ಹೌದಾ?
ಏಯ್, ನಿಮ್ ಮೌನವಾಗಿರು.
ಹಾ,
ಏಯ್, ನಾನು ಶಾಂತವಾಗಿರ.
ನೀ ಇಲ್ಲೇ ಇರು, ನಿನ್ನ ಮೋತೆ ಮತ್ತಾಗ್ಲಿ ಜಿಗದಾಡಕ್ ಹೋಗ್ಬೇಡಲ್ಲಿ. ಹಾ ಬಾಯ್, ಈಗ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತು. ಓಕೆ, ಬಾ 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 ಬಾ.
ಓಕೆ. ಅಯ್ಯೋ ಡಾಕ್ಟ್ರೇ, ಕೈ ನೋವು ಹೋಯ್ತು.
ಏ ಏ ಏ ಏ ಏ ಅಣ್ಣ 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 ಅಣ್ಣ, ಯಾರೇ ಚಾವಿ ಕೊಡ್ರಿ, ಚಾವಿ ಚಾವಿ ಪ್ಲೀಸ್, ಚಾವಿ ಚಾವಿ.
ಏ ಏ ಎದಕ್ಕ ಚಾವಿ?
ಅಲ್ಲ, ಪೀಡ್ಸ್ ಬರ್ಲಿಲ್ರ ನಿಮಗ?
ಪೀಡ್ಸಲಿಲ್ಲ, ಖುಷಿ ಖುಷಿ ಆಗೈತಿ.
ಹಾ, ಓ ಖುಷಿ ಆದ್ರೆ ಹಿಂಗ ಅಳಿಗಾಡಿಸ್ತೀರಿ ನೀವು? ಎಲ್ಲ ಅಳಿಗಾಡಿಸ್ತೀರಿ ಅಳಿಗಾಡಿಸ್ತೀರಿ. ಏ ಅಣ್ಣ ಮತ್ತು ಡಾಕ್ಟ್ರು ಮರ ಖುಷಿ ಆದ್ರೆ ಏನಮ್ನಿ ತೀರಾ?
ಡಾಕ್ಟ್ರೇ,
ಹ್ಞೂ ಹೇಳ, ಏನಾಯ್ತು ಹೇಳ.
ಡಾಕ್ಟ್ರೇ, ನನ್ಗೆ ನನ್ಗೆ
ನಿನಗ ಡಾಕ್ಟರ್ ಅಲ್ಲದಾರ ಇಲ್ಲದಾರ?
ಆಹಾ, ನನ್ಗೆ
ಹಾ, ನಿನಗ
ಭುಜ ನೋವು ಡಾಕ್ಟ್ರೇ.
ಭುಜ ನೋವ.
ಡಾಕ್ಟರ್ ಸಾಹೇಬ್ರ, ನಿಮ್ ಕೈ ಮುಗಿತೀನಿ, ಇದು ಒಂದು ಚಾನ್ಸ್ ನನಗ್ ಕೊಡ್ರಿ ಬಾ.
ಹಾ, ಏ ಏ ಅಂಕು ಹೊಡಿಬೇಡ್ರೋ ಮರ, ಮಗ ಜಿಗದಾಡ್ತಾನ ಮತ್ತವ. Control control.
Doctor ಸಾಹೇಬ, ನೀವು ಉಳ್ಳಾಗಡ್ಡಿ ತಿಂದಿರ್ಬೇಕು, ನೀ ನುಗ್ಗಿಕಾಯಿ ಸಾರ್ ತಿಂದಿನಿ ಬಾರು.
ಹಾ ಹಾ, ಸಮಾಧಾನ ಲೇ, ಸಮಾಧಾನ ಲೇ.
ನಾ ಸಮಾಧಾನ ಕುಂದಿರ್ತೀನಿ ಕರೆ, ನುಗ್ಗಿಕಾಯಿ ಕೇಳ್ಬೇಕಲ್ರಿ.
ಹಾ ಗಪ್ರು ಬೈ, ಏನಾಗತ್ ನಿನಗ?
ಭುಜ ನೋವು ಡಾಕ್ಟ್ರೇ.
ಭುಜಾನು ಚಿಂತಿ ಮಾಡ್ಬೇಡ, ನಾನದಿನಿ.
ಹಾ
I am famous surgery in ಭರ್ಜರಿ ಬಸ್ಸಪ್ಪ ಉಳ್ಳಾಗಡ್ಡೆ. ಹಣ ನನಗ ಆಯ್ತಪ್ಪ, ನನಗ ಅದು. ಬಾ, ಭುಜ ನುಗ್ಸತ್ತಿಲ್ಲ, ಒಂದು ಕೆಲಸ ಮಾಡು, ಈ ಕಡೆ ಬಾ, ಅಲ್ಲಿ ಆ ಮಗನ್ ತಕ ಹೋಗೋದು ಬೇಡ, ಇಲ್ಲಿ ಕೊಡ್ತೀನಿ ಬಾ.
ಹಾ ಡಾಕ್ಟ್ರೇ.
ನೋಡ್ರಿ ಅವ್ರು ಹೆಂಗ್ ನೋಡತ್ತಾರ ಅಲ್ಲಿ,
ಸ್ಟ್ರಾಂಗೆಸ್ಟ್ ಕ್ಯಾಂಡಿಡೇಟ್ ಬೇಡ, ಈ ಸೈಡಿಗೆ ಬೇಡ, ಈ ಕಡೆ ಇಲ್ಲಿ.
ಬಡದ್ ಬಾಯಿಗೆ ಹಾಕೋತಾರ ಅವ್ರು. ಎದ್ರಿ ನೋಡ್ರಿ, 9 ಕ್ಯಾಮ್ರಾ ಕುಂದ್ರಸ್ಯಾರ. ಒಂದ್ ಕೆಲ್ಸ ಮಾಡ್ರಿ, ಸ್ಟೇಜ್ ಇಂದವ್ರು ಯಾರು ಇಲ್ಲ ಅಲ್ಲಿ.
9. ಹಾ ಹಾ ಲೇ ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ಮಂಗೇನು ಮಗನ ಎಲ್ಲಂದ್ರ ಬರ್ತೀವ ಲೇ. ಬಾ ಇಲ್ಲಿ. ಈಗ ಭುಜ ನುಗ್ಸತ್ತಿಲ್ಲ, ಬಾ ಒಳಗ್ ಗಪ್ಪನೆ ಬಾ, ಗುಬ್ಬಚ್ಚಿ ಗುಂಡ್ಯಾಗ ಒಳಗ್ ಬಾ, ಪಟ್ನ ಬಾ.
ಹಾ ಡಾಕ್ಟ್ರೇ. ಅಯ್ಯೋ ಡಾಕ್ಟ್ರೇ, ಭುಜ ನೋವು ಹೋಯ್ತು.
ಏ ಬಿಡ್ರಿ, ಈ ಸಲ ಬ್ಯಾರೇನೆ ಕೊಡ್ತೀನಿ ಕೈಯಾಗ. ಮತ್ ಅಲ್ಲ, ಆಗಳೇ ಚಾವಿ ಕೊಡ್ತೀನಿ ಅಂದಿನಿ, ಈಗ ಕುಡುಗೋಲು ಕೊಡ್ತೀನಿ ಅಂದೆ. ಬಾ ತಪ್ಪು ತಿಳ್ಕೊಳ್ಳೋರಪ್ಪ ನೀವೆಲ್ಲ.
ಎಲ್ಲೇ ಒಲೇವ
ಡಾಕ್ಟ್ರೇ,
ಏಳು, ಏನಾಯ್ತು ಮತ್ತರಸು?
ಡಾಕ್ಟ್ರೇ,
ಎಸ್,
ನನ್ಗೆ ನನ್ಗೆ ತಲೆನೋವು
ನಿನಗ ಹಾ
ಡಾಕ್ಟರ್ ಸಾಹೇಬ್ರ,
ಡಾಕ್ಟ್ರೇ.
ತಲೆನೋವ.
ಡಾಕ್ಟರ್ ಸಾಹೇಬ್ರ, 3 ಎಕರೆ ಹೊಲ ಹೋದ್ರು ಚಿಂತಿಲಿ ನಾವು ಇವತ್ತಿಕ್ಕಿನ
ಕಂಟ್ರೋಲ್ ಹಿಂಗ್ಯಾಕ್ ಮಾಡಾಕತ್ತಿಲ್ಲ?
ನುಗ್ಗಿಕಾಯಿ ಕೇಳಲ್ರು.
ಸಮಾಧಾನ ತಗೋರು, ಸಮಾಧಾನ ತಗೋ.
ಯವ್ವಾ,
ಬಾಯ್ಲ್ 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 ಬಾಯ್ಲ್.
ಬರಗೆಟ್ಟು ಬಿಟ್ಟು.
ಹ್ಞೂ
ಬರಗೆಟ್ಟಲ್ಲ ಹದಿಗೆಟ್ಟ ಬಿಟ್ಟಿನಿ ಇವತ್ತು.
ಗಪ್ರು, ಅವ ಏನ್ ಯಾಕೆ ಆಗೋಲಕ್ಕ, ನೀನ್ ಏನ್ ಕಂಟ್ರೋಲ್ ಆಗಿರು ಸಾಕು. ಈಗ ಅವ್ನಿಗೆ ಹೇಳಂಗ ಮಾತಾಡಬೇಡ, ಮೆಲ್ಕಾಸ ಮಾತಾಡು, ಅವನಿಗೆ ಒಟ್ಟ ಗೊತ್ತಾಗಬಾರ್ದು.
ಇಂಥ ಕೆಲಸ ಗಪ್ಚಿಪ್ ಮಾಡಬೇಕು, ಯಾರಿಗೆ ಗೊತ್ತಾಗಬಾರ್ದು. ಮುಂದಿನ ವರ್ಷ ಹೆರಿಗೆ ಆಸ್ಪತ್ರೆ ಇಡ್ತಾರ ಅವ್ರು ಡಾಕ್ಟರ್.
ಏಯ್ ಎಲ್ಲಿ ಗಂಟೆ ಬಿದ್ದೆ ಒಟ್ಟ ಆಡ್ತಾರ ಆಡ್ತಾರ ಬರ್ತೀಯಲ್ಲಿ. ಈಗೇನು ಹಣಿಗೆ ನೋಗ್ಸತ್ತಲ್ಲ, ಈಗ ಟ್ರೀಟ್ಮೆಂಟ್ ಕೊಡ್ಬೇಕಲ್ಲ ನಿನಗ.
ಹಾ ಡಾಕ್ಟ್ರೆ. ಹಾ
ಒಂದ್ ಕೆಲಸ ಮಾಡು, ಇಲ್ಲಿ ಇಲ್ಲ ಇಲ್ಲಿ ಇಲ್ಲ.
ಹಾ
ಆ ಪಾಪ ಸುಮ್ ಕೂತ ಗಪ್ರ ಒಂದ್ 2 ಸೆಕೆಂಡ್ ಬಾಯ್. ಆ ಏನು ಮಾಡಾಕತ್ತಿಲ್ಲ, ಗಪ್ಪಿರ್ರಿ.
ಅವ್ರ ಏನ್ ಹೇಳ್ತಾರ ಗೊತ್ತನ್ರಿ?
ಏನಂತಾರ?
ನಮಗೊಂದ್ ಚಾನ್ಸ್ ಕೊಟ್ಟು ನೋಡ್ರಿ, ನಾವು ಏನು ಮಾಡೋದು.
ಬಿಡು ಬಿಡು, ನಮ್ಮ ಹುಡುಗರು ಗಟ್ಟಿದ ಪಾಪ ಸಂಬಾಯ್ತದ, ಅವಕ್ಕೆ ಯಾಕೆ ಗಂಟು ಬೀಳ್ತಿ?
ಅಲ್ಲ, ಅವರು ನುಗ್ಗಿಕಾಯಿ ತಿಂದ ಬಂದಾರ ಇವತ್ತು.
ಆ ಅಲ್ಲಿ ನೋಡಲೇ ಚೋಟೆ, ಇನ್ನ ಮೀಸಿನ ಮೂಡಿಲ್ಲ, ಅಗಳಕ್ಕೆ ನೋಡಲ್ಲವ. ಆ ಅಲ್ಲಪ್ಪ, ಈಗೇನ್ ಹಣಿ ನುಗ್ಸತ್ತಿಲ್ಲ, ಬಾ ಪಟ್ಟನ್ ಕೊಟ್
ಹಾ ಡಾಕ್ಟ್ರೆ.
ಇವ್ರು ಒಯ್ದು ಎಲ್ಲಿ ಬಿಡ್ಬೇಕು ಗೊತ್ತನ್ರಿ?
ಎಲ್ಲಿ ಬಿಡ್ಬೇಕು?
ಈ ಹೊಸದಾಗಿ ಮದುವೆ ಆಗಿರ್ತದ ನೋಡ್ರಿ, ಫಸ್ಟ್ ನೈಟ್ ದಿನ ಒಯ್ದು ಬಾಗಿಲಿ ಕುಂದರ್ಸ್ಬೇಕ್ರಿ ಇವ್ರನ್ನ.
ಹಾ
ಒಳಗ್ ಫಸ್ಟ್ ನೈಟ್ ನಡೆಯಲ್ರಿ, ಎರಡು ಉರ್ಲಿ ಹಾಕೋತಾವ್ರಿ ಅವು.
ಮುಗಿತಲ್ಲಿ ಕತಿ. ಕಲಾಸೆ ಬಾಳ್ ಕಲ್ತೀನಿ, ಬಾಳ್ ಚಂದ ಓದ್ತೀನಿ.
ಸಾಲಿ ಎಟ್ ಕಲ್ತೀರಿ ನೀವು? ಹೆಂಗ್ ಓದ್ತೀರಿ ನೀವು ಸಾಲ? ಹೆಂಗ್ ಓದ್ತೀರಿ ಹೋದ್ರಿ?
ಅ ಆ ಇ ಈ.
ಸಾಲಿ ಕಲಿ ಪದ್ಧತಿ ಏನ್ರಿ ಇದು?
ಯಾಕ?
ನಮ್ಮ ಯಾವ್ದಾಡ್ ಹುಡುಗರು 2 ಸೆಕೆಂಡ್ದ ಸಾಲಿ ಕಲಿಸ್ತಾರ ನಿಮಗ್ ನೋಡ್ರಿ ಈಗ.
ಅಬ್ಬಬ್ಬಬ್ಬ. ಹಾ ಹೇಳ
ಅಮ್ಮ ಇದಪ್ಪ ಸಾಲಿ ಪಕ್ಕ.
ಹೇಳಪ್ಪ.
ಅಮ್ಮ
ಆ ಅಂತ ಟಗಲ್ ಬಾಯಿ ತೆಗ್ಯಾಕತ್ತಾರ, ಮಸುಳಿ ತೆಗದಂಗ. ಲೇ ಆ ಅಂಡರ್ಸ್ಟ್ಯಾಂಡಿಂಗ್ ಹೈ.
ಅಂಡರ್ಸ್ಟ್ಯಾಂಡಿಂಗ್ ಆಲಾರ್ದ ಇಟ್ಟು ಜನಸಂಖ್ಯೆ ಬೆಳೆದದನ್ರಿ.
ಆ ಒಲ್ಲೆಪ್ಪ ಯಪ್ಪ, ಏನ್ ಒಂದು ತಿಳಿಯವಲ್ಲ ನನಗ. ಏ ಗಪ್ರೋಲೆ, ಏ ಬಡ ಬಡ ಬಾರುವ, ನೀನು ಟ್ರೀಟ್ಮೆಂಟ್ ಕೊಡ್ಬೇಕಲ್ಲ ನಿನಗೀಗ.
ಹಾ ಡಾಕ್ಟ್ರೆ.
ಇಲ್ಲಿ ಇಲ್ಲಿ ಅಲ್ಲ, ಇಲ್ಲಿ ಅಲ್ಲ.
ಹಾ ಹಾ ಡಾಕ್ಟ್ರೆ.
ನೀ ಬರೇ ಮಾತು ಹೇಳಿದ್ರ ಮೈಲಾರಿ ಬಡದ್ ಬಾಯ್ ಹಾಕೋತಾನ ಈಗ.
ಏ
ಯಪ್ಪ, ಆ ತಿಂಡಿ ಜಾಸ್ತಿ ಆಗ್ಯದ, ತಂಡಿ ಅಲ್ಲದು.
ಥಂಡಿ ಬಿಟ್ಟೈತ್ರಿ ಅವ್ರೀಗ.
ಗಪ್ರು ಬಾಯ್ಲಿ ಬಾಯ್, ಈ ಕಡೆ ಬಾ, ಈ ಕಡೆ ಕೊಡ್ತೇನೆ, ಬಾ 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 ಬಾ.
ಅಯ್ಯೋ ಡಾಕ್ಟ್ರೆ, ಹನಿ ನೋವು ಹೋಯ್ತು.
ಯಪ್ಪ ಡಾಕ್ಟರ್ ಸಾಹೇಬ್ರ, ಯಪ್ಪ
ಅಯ್ಯೋ
ಯಾಕ?
ಕೃಷ್ಣ ಪರಮಾತ್ಮ ನೋಡ್ದಂಗ ಆಯ್ತಲ್ರಿ ಸಾಹೇಬ್ರ ನಿಮ್ದು.
ತಥಾಸ್ತು.
ಏನ್ರಿ ಬರೇ ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ, ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ. 8 ಜಿಲ್ಲಾ ತಿರುಗಾಡಿ ಬಂದಿ, ನಿಮ್ಮಂತ ಡಾಕ್ಟರ್ ಎಲ್ಲಿ ನೋಡ್ಲಿಲ್ರಿ.
ಶಬಾಷ್ ಶಬಾಷ್.
ಎಲ್ಲೂ ನೋಡಲ್ಲ.
6 ತಿಂಗಳಾಯ್ತ್ರಿ, ಕೂತ್ರ ಕುಂದ್ರಸಿ ಕೊಡಲ್ಲ, ನಿತ್ರ ನಿಂದ್ರಸಿ ಕೊಡಲ್ಲ. ನನಗೊಂದು ಮುತ್ತು ಕೊಡ್ರಿ ಸಾಹೇಬ್ರ,
ನಿನಗೇನಾಗೈತೆ ಒಲೆ?
ನನಗ್ ಮೂಲ್ಯಾದಾಗ್ಯದ್ರಿ, ತ್ರಾಸ ಬಾಳ ಅದ ಬರ್ರಿ ಸಾಹೇಬ್ರ.
ಏ ಜಜ್ಜಿ ಬಿಡ್ತೀವಿ ನೋಡ ಮಗನ, ಕೊಡಂಗಿಲ್ಲ.
ಕೊಡಾಕಿಲ್ರ? ಸೈಡ್ ಸರಿ ರೀ ಮೇಡಮ್ ಅವ್ರ, ನೀವರೇ ಬರ್ರಿ.
ಹಾ
ಅಯ್ಯೋ ಡಾಕ್ಟ್ರೆ,
ಏ ಮಳೆ ಕೆದ್ದದ ಕಿತ್ತರಿ ಬಗಿರಿ.
ಲೇ ಓ ಎಲ್ಲೇವರ ಬಂದೇವ್ರಿ, ಎಲ್ಲಾರು ಹೊಡ್ಕೊಂಬಂದ್ರ ಇವ್ರು ಹೋಗೇಸಿ ನಿನಗ.
ಗುದ್ದು ಬಾಡ್ದಂಗೆ ಕಿತ್ತು ಒಗಿಬೇಕು ಅದನ್ನ.
ಬೈಲ್ ಏ ಬೈಲ್ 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 ಬೈಲ್, ಡಾಕ್ಟರ್ ಮುಂದೆ ಸುಳ್ಳು ಹೇಳ್ಬಾರ್ದು. ಕರೆಕ್ಟ್ ಆಗಿ ಹೇಳ ಮಗನ, ನಿನಗೆ ಏನಾಗೈತಿ ಕರೆಕ್ಟ್ ಆಗಿ ಹೇಳು.
ಸಂಡಾಸ್ ಹತ್ಯದ್ರಿ.
ಲೇ ನಿನ್ನ ಮುಖ ನೋಡಿದ್ರೆ ನನಗ ಹಂಗ ಅನ್ಸವಲ್ಲ.
ನೀವೇ ಡಾಕ್ಟ್ರಿ?
ಯಾಕ
ಸಂಡಾಸನ ಮುಖದಾಗ ಕಾಣ್ತದೇನ್ರಿ?
ಏ ಹೌದಲ್ಲ, ಈ ಸಂಡಸ್ ಆಗತ್ತಂತ ಹೇಳ್ದಲ್ಲ, ಹೆಂಗಾಗ್ತೈತಪ್ಪ?
ಹ್ಞೂನ್ರಿ. ತೇಟ್ ಮೊಸರಿನಂಗ ಹಾಕದ್ ನೋಡ್ರಿ.
ಸಂಜೆ ಮುಂದೆ ಏನು ಹೆಪ್ಪಾಕಿದ್ದೆ ನಮಗನ, ತೇಟ ಮೊಸರನಂಗ್ ಕಾಣ್ತೈತೆ ಅಂತ. ನಿನ್ನ ಆರೋಗ್ಯ ಕೆಟ್ಟೈತಿ, ಚೆಕ್ ಮಾಡ್ತೇನೆ ತಡಿ ಬಾಯ್ಲಿ. ಆ ಏ ಸ್ಪೆಷಲ್ ಏ ಏ
ಡಾಕ್ಟ್ರೇ ಕ್ಲಿನಿಕ್ ಹಾಳು ಮಾಡ್ದ.
ಏ ಏ ಏ ಯೋ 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 ಏ ಮುರ್ಕೋದಿ ಕಾಲ. ಓ ಎಲ್ಲೇ ಒಲೆವ ಏಯ್ ಬಿಡು, ಆರೋಗ್ಯ ತೋನಿ ನಾನು. ಯವ್ವ ನನ್ನ ಕ್ಲಿನಿಕ್ನಾಗ ಹೋಗಿದ್ದಾನೆ ಯಪ್ಪು. ಯವ್ವ ಯವ್ವ ಲೇ ಯವ್ವ ಒಗದ ಒಗದ ಒಗದ.
ಸರಿ ಜಾರಿ ಬಿದ್ದಿರಿ ದೂರ ಸರಿ. ಏನು ಸುಖ ಇಟ್ಟಾನೋ ಯಪ್ಪ ದೇವ್ರ ಇದ್ರಾಗ. ಪೂರ್ತಿ ಆರಾಮಾಗ್ಯದ. ಕರೆ ಹೇಳಿದ್ರ ನಾ ದವಾಖಾನಿಗೆ ಬರಬಾರ್ದಾಗಿತ್ತು ಇವತ್ತು. ಮೈಯ ನರ ಎಲ್ಲ ಸಡ್ಡ ಅದು ನೋಡ್ರಿ ಇವತ್ತು. ಯವ್ವ
ಏ ಏನ್ಲೇ ಇದು MAT ಗಾಡಿ ಒದರಿಸಂಗ ಒದರಿಸಿದಲ್ಲಿ.
ಇನ್ನೊಂದ್ 5 ನಿಮಿಷ ಬಿಟ್ರೆ ಫ್ಯಾಕ್ಟ್ರಿ ಕಬ್ಬಿನ ಟ್ರಾಕ್ಟರ್ಗಳು ಬರ್ತಿದ್ರು ಇಲ್ಲಿ.
ನಿನ್ನ ಆರೋಗ್ಯ ಕೆಟ್ಟಿದ್ದ ಕರೆ ಐತಪ್ಪ ಯಪ್ಪ.
ಹಾ
ನಿನಗೊಂದು ದಿವ್ಯವಾಗಿರುವಂತ ಔಷಧಿ ಕೊಡಾಕಬೇಕು. ಹಾ
ಹೊಡ್ರಿ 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 ಹೊಡ್ರಿ,
ಲೇ ಥಂಡಿ ದಿನಕ್ಕ
ಗಟ್ಟಿಯಾಗಿರ್ತೈತಿ. ಅಳಗ್ಯಾಡಿಸ್ಬೇಕು, ಅಳಗ್ಯಾಡ್ಸ್ರಿ. ನಿಮಗ್ ಅಳಗ್ಯಾಡ್ಸೋದ ಅಲ್ಲಂದ್ರ ಮೇಡಮ್ರ ಕೈ ಕೊಡ್ರಿ ಅಲ್ಲಿ.
ಔಷಧಿ ಔಷಧಿ
ಹ್ಞೂ ನಾನು ಅದನ್ನ ಹೇಳತ್ತೀನಿ ರೀ. ಅವ್ರದ್ದು ಬರಗಟ್ಟೆ ಕೂತಾರಪ್ಪ ಅವ್ರು. ಎಲ್ಲಿ ಹೋಗ್ತಾರೆ ಯಾರಿಗೂ.
ಒಟ್ಟ ಈ ದಿವ್ಯವಾಗಿರುವಂತ ಔಷಧಿನ ಮುಂಜಾನೆ 3 ಚಮಚೆ, ಮಧ್ಯಾಹ್ನ 3 ಚಮಚೆ, ರಾತ್ರಿ 3 ಚಮಚೆ ತಗೋ ಮಗನ, ಆರಾಮಾಗ್ತಿ. ಹೋಗ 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 ಹೋಗ.
ಅಯ್ಯೋ
ಯಾಕೋ?
ಡಾಕ್ಟರ್ ಸಾಹೇಬ್ರ, ನೀವು ಮೂರ್ ಮೂರ್ ಚಮಚ ತಗೋತೀರಿ ಅಲ್ರಿ, ನಮ್ಮ ಮನ್ಯಾಗ ಇರುದೇ ಒಂದೇ ಚಮಚ ರೀ.
ಏ ಪಿಂಡ್ರಿ ಪಿಲ್ಯ
ಪುಂಡಿ ಪಲ್ಯ ಕೇಳಿದ್ದೆ, ಪಿಂಡ್ರಿ ಪಿಲ್ಯ ಯಾವುದು ಇದು?
ಲೇ, ಅದೇ ಒಂದು ಚಮಚೆದಾಗ ಮುಂಜಾನೆ 3 ಸಲ, ಮಧ್ಯಾಹ್ನ 3 ಸಲ, ರಾತ್ರಿ 3 ಸಲ ತಗೋರೋ ಮಗನ, ಆರಾಮಾಗ್ತಿದಿ.
ಓಹೋ ಓ ಹಿಂಗಂದ್ರೇನ್ರಿ ನೀವು?
ಹಾ ಹಾ
ಕನ್ಫ್ಯೂಸ್ ಆಯ್ತು ನಾನು. ಮೇಡಮ್ ಅವ್ರ ಏನೇ ಹೇಳ್ರಿ, ನೀವು ಡಾಕ್ಟರ್ ಮೇಲೆ ಧೈರ್ಯ ಇಲ್ಲ.
ಹಾ ಹೇಳ್ರಿ.
ಹಾ
ಅಯ್ಯೋ ನಮ್ ಡಾಕ್ಟರ್ ಮೇಲೆ ಧೈರ್ಯ ಇಲ್ಲ ಅಂತೆ.
ಇಲ್ಲ ಹೊಡಿಲಿ ಅಣ್ಣ, ಹಾದಿ ಬಿಡ, ಹಾದಿ ಬಿಡ, ಇವನು ಅವನು ಅಣ್ಣ ಹಾದಿ ಬಿಡ,
ಹಾ ಏ ಏ ಕೈ ಬಿಡು ಅಲ್ಲೇ.
ಹೊಡಿಲಿ ಬಿಡ್ರಿ. ಏಕೆ ಕೈ ಏನು ಮೆತ್ತಗದಾವ್ರಿ ಏಕೆ?
ಏ
ಮೇಡಮ್ ಅವ್ರ ನೀವು ಒದಿತಿದ್ರೆ ಒದಿ ಬರ್ರಿ ನನಗೆ.
ಏ ಗಪ್ರು ಅಲೇ.
ಹೊಡಸ್ಕೊಳದ್ರಾಗು ಮಜಾ ಅದಲ್ಲ ಮರ ಇದು.
ಏ ಮಗಲ, ಏ
ಅಲ್ಲಿ ನೋಡ್ರಿ ಯಾವ ಬಾಯಾಗ ಬಡ
ಇಟ್ ನಾಟಕ ಮಾಡಿದೆ ನೀನು, ಹಿಂಗಾಗೈತೆ ತ್ರಾಸ ಆಗೈತೆ ಅಂತ ಜಿಗಿಬೇಕಂತ.
ಅಲ್ಲ, ಕೇಳ್ರಿ ಇಲ್ಲಿ, ಕೇಳ್ರಿ ಇಲ್ಲಿ, ಪೇಷಂಟ್ ಬಂದಿತ್ತು, ಸಲನ್ ಹಚ್ಚಕ ರೂಮಿಗೆ ಕರ್ಕೊಂಡು ಹೋಗ್.
ಅಲ್ಲ, ಅವ್ರು ಮೊದ್ಲೇ ಸತ್ತಾಗ್ಯಾರಿ ಅವ್ರು. ಹ್ಮ್ ಚಲೋ ಏನವ್ವ, ಔಷಧ ಕಟ್ಟಿ ಅದಿಲ್ಲ ನೋಡುದು.
ನೀ ಸಲಹೆ ಹಚ್ಚಕ್ ಹೊಂಟಿದ್ದೇನೆಪ್ಪ? ನಮ್ಮ ಮನ್ಯಾಗ ಅಟ್ಟೆ ಸಲಹೆ ಹಚ್ತಿ ಅಂತ ಮಾಡಿದ್ದೆ.
ಅದಕ್ಕೆ ಹೇಳಿದಾರೆ ಮಂಡ ಸೂಜಿ ಕಿಮ್ಮತ್ತಿಲ್ಲ ಅಂತೇಳಿ. ನೀರ್ ಹಾಕಿದನ ಎಲ್ಲರಿಗೂ ಬಡದ್ರಿ, ಎದಕ್ ಮಾಡಿಸ್ಕೊತಾರೆ ಎಲ್ಲಾರು ಇಂಜೆಕ್ಷನ್. ಅಲ್ಲಿ ಮೈಲಾರಿ ಸಲೇನ್ ಚಂದ ಐತಿ ನಿಂದು. ಓ ಟ್ರೆಂಡಿಂಗ್ ಸ್ಟಾರ್ ಅಲ್ಲಿ ವನ
ಹಾ ಚಲೋ ಆತ ಬಾ.
ಎಡಗಾಲ ಇಟ್ಟ ಹಾದಿ ಎದಿ ಮ್ಯಾಗ ಇಡುದು ಬ್ಯಾರೆ ಜಾಗಕ್ಕೆ ಇಟ್ರ ಗತಿ ಏನಾಗಿತ್ತು?
ಏ ಬಾರನೇ ಮೊದಲ ಪೇಷಂಟ್ ಇದ್ದಂಗ ಐತಿ ಗಪ್ರು. ಈಗ ಮೊನ್ನೆ ಏನಾತು ಗೊತ್ತಾನ?
ಏನು ಧೈರ್ಯ ರೀ ನಿಮ್ಮದು? ಹಾ ಹಾ ಎದುರಿಗೆ
ನನ್ನ ಎದುರಿಗೆ ಹಾ ಹುಲಿ ಬಂತು, ಹುಲಿ
ಯಪ್ಪ ಇಲಿ.
ಏ ಹುಲಿ ಹುಲಿ ನಂತರ.
ಹಾ ಬಾಯ್ಲಿ ಮುತ್ತು ಕೊಡು ಬಾಯ್ಲಿ. ನಿನ್ನ ಅವನ ಪಾಪ ಮಾಡಬೇಡ, ಮೊದಲೇ ತಿಳಿ ಹೋಗ್ಯದ ನಮ್ಗೆ ಮೊದಲೇ.
ನೋಡು ಹುಲಿ ನೋಡು, ಎದುರಿಗೆ ಹುಲಿ ಬಂತ ಹೆಂಗ್ ಭಯ ಪಡಿಸ್ಬೇಕು ನೋಡು.
ಹಾ ಹಾ ಹಾ
ಅದು ಹೆಂಗ್ ಮಾಡ್ತಂಗ ನಾವು ಅಂಜಿಸ್ಬೇಕಲ್ಲ.
ಅಂಜಿಸ್ಬೇಕಲ್ಲ.
ಹಾ ಅದು ನನ್ನ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿತ್ತು,
ಓಯ್
ಹ್ಮ್
ನಾನು ಅದರ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿದ್ಯಾ.
ಲವ್ ಗಿವ್ ಮಾಡಾತಿದ್ರಿ ಏನು?
ಕೇಳಲಿ, ಭಯ ಬೀಳಿಸ್ಬೇಕಿಲ್ಲ ಅದಕ್ಕ.
ಹೌದು ಹೌದು ಹೌದ್ರಿ.
ಹಾ ಅದು ಎಡಗೈ ಎತ್ತು, ನಾ ಬಿಟ್ನೆ ನಮಗ, ನಾನು ಎಡಗೈ ಎತ್ತಿದ್ಯಾ.
ಹಾ ಏನ್ ಮಾಡಿದ್ರಿ?
ಯಪ್ಪ,
ಸತ್ತ ಹೋತಾಳ್ರಿ ನಿಮ್ ಬಗಲಿನ ಸ್ಮೆಲ್ಲಿಗೆ. ತಳಗಿಳಿಸ್ರಿ ಕೈ ಅದನ್ನ.
ಆಯ್ತ್, ಅದು ಬಲಗೈ ಎತ್ತು.
ಡಾಕ್ಟರ್ ಸಾಹೇಬ್ರ ನಿಮ್ ಕೈ ಮುಗಿತೀನಿ ಈಚೆ ಕಡೆ ನಾದಿನಿ ಬ್ಯಾಡ, ಎತ್ತದು ಬ್ಯಾಡ.
ಆಯ್ತ್, ಅದು ಎಡಗಾಲೆತ್ತು, ನಾ ಬಿಟ್ನೆ ನಮಗ, ನಾನು ಎಡಗಾಲೆತ್ತಿದ್ಯಾ.
ಹಾ ಏನ್ ಮಾಡಿದ್ರಿ? ಇದಕ್ಕೆ ಎಡಗಾಲತ್ತಾರನ್ರಿ ಇದಕ್ಕೆ?
ಇದು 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 ನಾನು ಎಡಗಾಲೆತ್ತಿದ್ಯಾ.
ಅಟ್ಟೆ ನಿಂದ್ರಿ ಡಾಕ್ಟರ್ ಸಾಹೇಬ್ರ.
ಹಾ ಹಾ
ಅಣ್ಣ ಕರೆ ಹೇಳ್ರಿ, ನಿಮ್ ಊರಾಗ ಲೈಟ್ ಕಂಬಿ ನಾಯಿಗಳಿಗೆ ನಿಂದಿರ್ತಾವ?
ಕೇಳಲಿ.
ನೀವ್ ಎಡಗಾಲ ಎತ್ತದ ನೋಡಿ, ಅಕ್ಕಿ ಎತ್ಲಾಕತ್ತಾಳ್ರಿ. ಅಲ್ಲಿ ಹೋದ
ಆಹಾ, ಡಾಕ್ಟರ್ ಪೋಸ್ ಕೊಟ್ಟೆ.
ಓದತ್ತಾರ ಇದಕ್ಕೆ, ಬರ್ಗೆಟ್ಟ ನಾಯಿ ಅತ್ತಾರ ಇದಕ್ಕೆ.
ಏ ಕೇಳಲಿ, ಎಲ್ಲೆಲ್ಲಿ ಕೇಳಲಿ.
ಹಾ ಹೇಳಿ ಹೇಳಿ. ವಾಷಿಂಗ್ ಪೌಡರ್ ನಿರ್ಮಾ,
ನಿಮ್ಮಪ್ಪ ಮಾಡಿದ ಕರ್ಮ.
ಹಾಲಿನಂತ ಹೊಳಪು.
ಏ ಹೊಡಿತೀನಿ ನೋಡು ಪಟ್ಟನ, ಮುಂದೆ ಏನಾರು ಹೇಳಿದ್ರ ಬಾಯ್ ಕಡೆ ಸರಿ ಕಡೆ. ಹಾ ಏ ಕೇಳ, ಮಂದಿ ಏನು ಮತ್ತ ಮತ್ ಎರಡು ಹೆಜ್ಜೆ ಮುಂದಕ್ಕೆ ಇಟ್ಟೆ, ಅದು ಎರಡು ಹೆಜ್ಜೆ ಮುಂದಕ್ಕೆ ಬಂತು.
ಹೇಳಿ ಸರ್. ಹಾ ಹಾ ಹಾ
ಹಿಂಗ ನನ್ನ ದಿಟ್ಟಿಸಿ ನೋಡಾಕತ್ತಿತ್ತು, ನಾನು ನೋಡಾಕತ್ತಿದ್ಯಾ.
ಹಾ
ಇನ್ನೇನು ನನ್ನ ಮ್ಯಾಗ ಹಿಂಗ ಜಿಗೆ ಹಾಕತ್ತಿತ್ತು.
ಏನ್ ಮಾಡಿದ್ರಿ?
ಟಿವಿ ಬಂದ್ ಮಾಡಿಬಿಟ್ಟ.
ನಿಮ್ಮದೇನ್ ದೊಡ್ಡ ಬಾರಿ ರೀ. ನನ್ನ ವಯಸ್ಸದೊಳಗ ನನಗೂ ಒಂದಿನ ಹುಲಿ ಬೆನ್ನ ಹತ್ತಿತ್ತು.
ಯಪ್ಪ
ನಾ ಹೆಂಗ ಮುಂದ್ ಮುಂದ್ ಓಡಾವ, ಹುಲಿ ಹಿಂದಿಂದ ಬೆನ್ನ ಹತ್ತಿತ್ತು.
ಆ ಹ್ಮ್ ಏ ಆ ಕಡೆ ಓಡೋ ಹೋಗ್ಬೇಡ, ಅಲ್ಲಿ ಬಾಳ ಹುಲಿಗಳು ಸ್ಟ್ರಾಂಗ್ ಅದಾವ ಕಡೆ.
ಹಿಂಗ ನಾ ಹೆಂಗ ಮುಂದ್ ಮುಂದ್ ಓಡಾವ, ನಮ್ ಹುಲಿ ಈ ಕಡೆ ಬರ್ತದ್ರಿ ಬರ್ರಿ.
ಈ ಕಡೆ ಬಾ. ಹಾ
ನಾ ಮುಂದ್ ಮುಂದ್ ಓಡ್ತಿದ್ದೆ, ಹುಲಿ ಹಿಂದಿಂದ ಬೆನ್ನ ಹತ್ತಿತ್ತು.
ಹಾ ಹಾ
ನನಗೇನೇನು ಹುಲಿ ಮೈ ಮ್ಯಾಗ ಜಿಗಿಬೇಕತ್ತಿತ್ತು, ಕರೆ ಹುಲಿನೇ ಕಾಲ್ ಜಾರಿ ತಳಗ ರಪ್ಪನೆ ಬಿದ್ದು ಬಿಡ್ತು.
ಹಾ ಯಪ್ಪ, ಏನು ಧೈರ್ಯ ಇಲ್ಲ ನಿನಗ. ನಾನಾಗಿದ್ರೆ ಏನ್ ಮಾಡ್ಕೋತಿದ್ನ ಗೊತ್ತಲ್ಲಪ್ಪ, ಸಂಡಾಸ ಮಾಡಿಬಿಡ್ತಿದ್ದೆ.
ಏನ್ ಮಾಡ್ಕೋತಿದ್ರಿ ಡಾಕ್ಟರ್ ಸಾಹೇಬ್ರ?
ಓ
ಅದು ಹುಲಿ ಕಾಲ್ ಜಾರಿ ಅದಕ್ಕೆ ಬಿದ್ದ ತಿಳ್ಕೊಂಡ್ರಿ ಮತ್ತೆ ನಾ ಮಾಡ್ಕೊಂಡಿದ್ದು
ಎದಕ್ ಬಿದ್ದೈತಿ?
ಏನು ದೊಡ್ಡ ಸೂರ್ ನನ್ನ ಮಗ ಅಂತ ಅನ್ಕೊಂಡಿದ್ದೆ, ನನಗಿಂತ ಬಂಡದನ. ಹೋಲ್ ಬಿಡ, ಯಾಕಡಾಕತ್ತಿ ನಿಮ್
ನಮ್ಮ ಮುತ್ಯ ಸತ್ತರಿ.
ಮುತ್ತೆ ಸತ್ತ!
ಸಾಯಿಲ್ ಬಾಯಿ ಸತ್ತ ಬಾ ಗಪ್ರು.
ಡಾಕ್ಟರ್ ಸಾಹೇಬ್ರ,
ಮೈಲಾರಿ ಅಣ್ಣ ಮುತ್ತೆ ಸತ್ತ!
ಡಾಕ್ಟರ್ ಸಾಹೇಬ್ರ, ನಮ್ಮ ಮುತ್ಯ
ಏಯ್ ಸಾಯಿಲ್ ಗಪ್ರ.
ಇಂಚಿಗೆರೆ ಅವ್ರ ಮುತ್ತೆ ಸತ್ತ!
ಸತ್ತನ್ರಿ, ನಮ್ಮ ಮುತ್ಯ ಸತ್ತನ್ರಿ.
ಇರ್ಲಿ ಸಾಯಿಲ್, ಒಂದ್ 2 ನಿಮಿಷ ಗಪ್ರ.
2 ನಿಮಿಷ ಸಾಕ್ರಿ, ಒಂದ್ 10 ನಿಮಿಷ ರೀ ತೋರಿ ಟೈಮ್.
ಏ ಅಲ್ಲಲ್ಲಿ ನಿನ್ನ ದುಃಖದಾಗ ನಾವಿಬ್ರು ಭಾಗಿಯಾಗಕತ್ತೀವಿ.
ಭಾಳ ಐತೆ. ಏನ್ ಭಾಗ್ಯ ಆಗೋದು ಬೇಡ, 2 ಭಾಗ ಆದ್ರ ಸಾಕು ನಮಗ್.
ಆಯ್ತು ಹೇಳ.
ನಮ್ಮ ಮುತ್ತೆ ಟಿವಿ ಒಳಗ ರಾಮದೇವ್ ಬಾಬಾ ಯೋಗಾಸನ ಮಾಡೋದು ನೋಡ್ಕೋತ ಕೂತಿದ್ದಾರೆ.
ಹಾ
ಟಿವಿ ಮುಂದ್ ಕೂತು ನಮ್ಮ ಮುತ್ಯನು ಯೋಗಾಸನ ಮಾಡತ್ತಿದ್ದಾರೆ. ರಾಮದೇವ್ ಬಾಬಾ ಒಂದು ಮಾತು ಹೇಳಿದ್ದಾರೆ, ಎಲ್ಲಾರು ಉಸಿರು ಒಳಗೆ ಜಕ್ಕೋರಿ, ನಾವು ಉಸಿರು ಬಿಡು ಅನ್ನತ್ತಾನೆ, ಯಾರು ಉಸಿರು ಬಿಡಬೇಡ್ರಿ ಅಂತ ಹೇಳಿದ್ದಾರೆ.
ಅವ್ವ ಹೋ ಏನಂತ ಹೇಳಿದ? ಹಾ
ರಾಮದೇವ್ ಬಾಬಾ ಉಸಿರು ಒಳಗೆ ಜಕ್ಕು ಅಂದಾರಿ, ನಮ್ಮ ಮುತ್ಯ ಸಾರ್ರೆ ಉಸಿರು ಒಳಗೆ ಜಕ್ಕು ಅಂದಾರಿ.
ಯಪ್ಪ ಮುಂದೇನಾತು?
ಪಟ್ಟನೆ ಕರೆಂಟ್ ಹೋಯ್ತ್ರಿ, ಬರೋಬ್ಬರಿ 3 ತಾಸಿ ಕರೆಂಟ್ ಬಂತ್ರಿ.
ಹಾ ಹಾ
ಉಸಿರು ಬಿಡು ಅಂತ ಹೇಳಕ್ ಟಿವಿ ಒಳಗ ರಾಮದೇವ್ ಬಾಬಾನು ಇದ್ದಿದ್ದಿಲ್ಲ. ಉಸಿರು ಬಿಡ್ಬೇಕಾದ್ರೆ ಭೂಮಿ ಮ್ಯಾಗ ನಮ್ಮ ಮುತ್ಯಾನು ಇದ್ದಿದ್ದಿಲ್ರಿ ಸರ್.
ಅಯ್ಯೋ ಡಾಕ್ಟ್ರೇ, ಮುತ್ತೆ ಸತ್ತ! ಇಂಚಿಗೆರೆ ಅವ್ರ ಮುತ್ತೆ ಸತ್ತ! ಡಾಕ್ಟ್ರೇ, ಇಂಚಿಗೆರೆ ಫ್ಯಾಮಿಲಿ ಮುತ್ತೆ ಸತ್ತ!
ಏ ಯಾವ ಡೆಲಿವರಿ ಡಾಕ್ಟರ್ ಯಾರು ಇದ್ರು ವೈರಿ ಹೋಮರ ಇದನ್ನು ಹಡ್ದಾರ ನಿನ್ನ ನಿನ್ನ
ಏ ಇರ್ಲಿ ಇರ್ಲಿ,
ನಿಮ್ಮಂತ ದವಾಖಾನೆ ಯಾರು ಬರ್ತಾರೆ? Third class doctor.
ನೀ ಹೋಗೋ ಮಗನ, ನೀ ಇರುತ್ತಕ ನಡೀದ ಇದು. ನೀವ್ ಆದೆ ಅಂದ್ರ ಒಂದ್ 2 ಸ್ಟೆಪ್ ಡ್ಯಾನ್ಸರ್ ಹಾಕ್ತಿ ಮಗನ. ಹೋಗ ಹೋಗ ಮಗನ ಹೋಗ. ಆಕಿನ ಫುಲ್ ಹುರುಪ್ ಹೌದಾ?
ಹೌದಾ?